Hi, welcome to my channel Allrounder M. ಈಗ ನಾವು ಭಾಗ 4ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಬೆಳಗ್ಗೆ 11 ಸಾಕೆನಿಸಿತ್ತು. 11 ಗಂಟೆಗೆ ಅವರ ಮನೆಗೆ ಬಂದಳು ಅನುರಾಧ. ಬನ್ರಿ ಮೇಡಮ್, ನಿಮ್ಮ ಸಾಹೇಬ್ರು ಆಗಿನಿಂದ ನಿಮ್ಮ ಹಾದಿ ನೋಡ್ಲಿಕ್ಕೆ ಹತ್ಯಾರ ಎಂದು ರಾಯಚೂರು ಭಾಷೆಯಲ್ಲಿ ಕರೆದಳು. ಧೀರಜ್ ಅವಳನ್ನು ನೋಡಿ ನಕ್ಕ. ಅವಳು ಮುಗುಳ್ನಗೆ ಚೆಲ್ಲಿ, ನಿನ್ನೆ ಹೋದ ಕೆಲಸ ಏನಾಯಿತು ಎಂದಳು. ಅಲ್ಲಿದೆ ನೋಡಿ, ಅದಕ್ಕೆ ಉತ್ತರ ಎಂದ. ಪಳಪಳ ಹೊಳೆಯುವ ಬಂಗಾರ ಬಣ್ಣದ ಚಿತ್ತಾರದ ರಟ್ಟಿನ ಪ್ಯಾಕೆಟ್ಗಳು, ಆರ್ಯಭವನದ ಮೈಸೂರು ಪಾಕ್ ಹಾಗೂ ಖಾರದ ಗೋಡಂಬಿ ಇದ್ದವು. ಅಪ್ಲಿಕೇಶನ್ ತೆಗೆದುಕೊಂಡು ಇಂಟರ್ವ್ಯೂ ಮಾಡಿದರು. ಅಲ್ಲಿನ ಕಂಪನಿಯಿಂದ ಬಿಡುಗಡೆ ಆಗಬೇಕಾದರೆ ಕಡ್ಡಾಯವಾಗಿ 3 ತಿಂಗಳು ಆಗುತ್ತೆ. ಏಪ್ರಿಲ್ ಹೊತ್ತಿಗೆ ಇಲ್ಲಿಗೆ ಜಾಯಿನ್ ಆಗ್ತೀನಿ. ಇನ್ನು 3 ತಿಂಗಳು ಮೈಸೂರಿನಲ್ಲಿ ಇರಲೇಬೇಕು ಎಂದ. ನಾನು ಕಾಫಿ ಮಾಡಿ ತರ್ತೀನಿ, ನೀವಿಬ್ಬರು ತಿಂಡಿ ತಿನ್ನುತ್ತಾ ಮಾತಾಡ್ತೀರಿ. ಶಶಿ, ಅನಾವಶ್ಯಕವಾಗಿ ನಾಚ್ಕೋಬೇಡಿ. ಅಣ್ಣ ಏನು ಪ್ರಶ್ನೆ ಕೇಳಿದರೂ ಮನಸ್ಸು ಬಿಚ್ಚಿ ಮಾತಾಡಿ. ನಿಮ್ಮ ಸಮಸ್ಯೆ ಏನಿದ್ದರೂ ಹೇಳಿಕೊಳ್ಳಿ. ನಾನು ತಿಂಡಿ ತಟ್ಟೆ ಸಮೇತ ತ್ರಿವೇಣಿಯವರ ಅಪಸ್ವರ ಕಾದಂಬರಿ ಓದುತ್ತಾ ಅಡಿಗೆ ಮನೆಯಲ್ಲಿ ಕುತ್ಕೋತೀನಿ. ತಿಂಡಿ ತಿನ್ನುತ್ತಾ ಕಾದಂಬರಿಯಲ್ಲಿ ಮುಳುಗಿರ್ತೀನಿ. ಗುಡ್ ಬೈ ಎಂದು ಹೇಳಿ ಎಡಬದಿಯಲ್ಲಿ ಇದ್ದ ಪ್ಯಾಸೇಜ್ ಹಾದು ಅಡಿಗೆ ಮನೆಗೆ ನಡೆದಳು. ಈಗ ಇಡೀ ನಡುಮನೆಗೆ ಅವರಿಬ್ಬರೇ. ಹಿಂದಿನ ಪ್ಯಾಸೇಜ್ನಲ್ಲಿ ಎಡಭಾಗಕ್ಕೆ ಪುಟ್ಟ ಹಜಾರ, ಅದರಲ್ಲಿ 2 ಕೋಣೆಗಳು, ಒಂದು ಅಡಿಗೆ ಮನೆ, ಮತ್ತೊಂದು ದೇವರ ಮನೆ. ಅಲ್ಲಿ ಹೋದರೆ ಅದೇ ಒಂದು ಬೇರೆ ದ್ವೀಪ. ಮುಂದೆ ವರಾಂಡ, ಹಜಾರದಲ್ಲಿ 2 ಬೆಡ್ರೂಮ್ಗಳಿವೆ. ಧೀರಜ್ ಅವಳ ಮುಖವನ್ನೇ ದಿಟ್ಟಿಸಿ, ನಾನು ಬೆಂಗಳೂರಿಗೆ ಬರ್ತಾ ಇರೋದ್ರಿಂದ ನಿಮಗೆ ಸಂತೋಷವಾಗಿದೆ ತಾನೇ ಎಂದ. ಖಂಡಿತ, ತುಂಬ ಸಂತೋಷ. ಆದರೆ ನೀವು ನಿಜವಾಗಿ ನನ್ನನ್ನು ಪ್ರೀತಿಸ್ತೀರಾ ಎಂದಳು. ಧೀರಜ್ ಮೈಸೂರು ಪಾಕ್ ಬಾಯಿಗೆ ಹಾಕಿಕೊಂಡು, ಪ್ರೀತಿಯಲ್ಲಿ ನಿಜವಾದ ಪ್ರೀತಿ ಸುಳ್ಳು ಪ್ರೀತಿ ಅಂತ ಇರುತ್ತಾ ಎಂದು ಕೇಳಿದ. ಇರುತ್ತೆ. ಒಂದು ಗಂಡು ಹೆಣ್ಣು ಪರಸ್ಪರ ಪ್ರೀತಿಸಿ ಅದು ಮದುವೆಯಲ್ಲಿ ಮುಕ್ತಾಯವಾದರೆ ಅದು ನಿಜವಾದ ಪ್ರೀತಿ. ಪ್ರೀತಿಸಿದ ಮೇಲೆ ಏನೋ ಎಡರು ತೊಡರು ಬಂದು ಹುಡುಗ ವಿವಾಹವಾಗಲಿಕ್ಕೆ ಹಿಂಜರಿದರೆ ಅದು ಸುಳ್ಳು ಪ್ರೀತಿ ಎಂದಳು ಶಶಿಕಲಾ. ಮದುವೆಗೆ ಹುಡುಗರು ಮಾತ್ರ ಹಿಂಜರಿತಾರಾ? ನನ್ನ ಚಿಕ್ಕಪ್ಪನ ಮಗನನ್ನು ಒಬ್ಬ ಹುಡುಗಿ ಪ್ರೀತಿಸಿ ಅವನ ಬದುಕಿನಲ್ಲಿ ಆಟ ಆಡಿ ಕಡೆಗೆ ಒಬ್ಬ ಇಂಜಿನಿಯರನ್ನು ವಿವಾಹವಾಗಿ ಹೋದಳು. ಅವನು ಭಗ್ನ ಪ್ರೇಮಿಯಾಗಿ ಚಿಟ್ ಫಂಡ್ ಕೆಲಸ ಬಿಟ್ಟು ಓಡಿ ಹೋದ. ಅವನ ತಾಯಿ ನಮ್ಮ ಮನೆಯಲ್ಲಿ ಅಡುಗೆಯವಳಾಗಿದ್ದಾಳೆ, ಬೇಕಾದರೆ ನಿಮ್ಮ ಸ್ನೇಹಿತೆ ಅನುರಾಧಳನ್ನು ಕೇಳಿ ಎಂದ. ಹೌದು, ಅನುರಾಧಳ ಒಂದು ಕಥೆಯಲ್ಲಿ ಈ ತರಹದ ಘಟನೆ ಬರುತ್ತೆ. ಪ್ರೀತಿ ಪ್ರೇಮದಲ್ಲಿ ಹೆಣ್ಣು ಮೋಸ ಮಾಡಿದರೆ ಗಂಡಿಗೆ ಅನ್ಯಾಯವಾಗುತ್ತದೆ, ಗಂಡು ಮೋಸ ಮಾಡಿದರೆ ಹೆಣ್ಣಿಗೆ ಅನ್ಯಾಯ ಆಗುತ್ತದೆ. ನಮ್ಮಿಬ್ಬರ ಪ್ರಕರಣದಲ್ಲಿ ನಾನಂತೂ ಮೋಸ ಮಾಡೋ ಪ್ರಶ್ನೆಯೇ ಬರೋಲ್ಲ. ಆರ್ಥಿಕವಾಗಿ ನೀವು ತುಂಬ ಎತ್ತರದಲ್ಲಿದ್ದೀರಿ, ನಾನು ಕೆಳಗಿದ್ದೀನಿ ಎಂದಳು. ನಾನು ನಿಮಗೆ ಮೋಸಗಾರನ ಹಾಗೆ ಕಾಣಿಸ್ತೀನಾ ಎಂದ. ಅವಳು ಚಡಪಡಿಸಿ, ನೀವು ತುಂಬ ಒಳ್ಳೆಯವರಂತ ಅನಿಸುತ್ತೆ, ಆದರೆ ನನ್ನ ಸ್ಥಿತಿಗತಿ ತಿಳಿದು ನಿಮ್ಮ ಮನೆಯಲ್ಲಿ ಒಪ್ತಾರಾ ಎಂದಳು. ಇಲ್ಲ, ನಮ್ಮ ಮನೆಯವರು ಒಪ್ಪೋ ಪ್ರಕರಣವೇ ಬರೋಲ್ಲ. ನಾನು ಮನೆ ತೊರೆದು ಬಂದವನು. ತಂದೆ ನನಗೆ ಇಲ್ಲಿ ಕೆಲಸ ಸಿಕ್ಕಿದ ಮೇಲೆ ನನ್ನ ಹತ್ತಿರ ಬರ್ತೀನಿ ಅಂತ ಹೇಳಿದ್ದಾರೆ. ಅದೆಷ್ಟು ನಿಜವೋ ಹೇಳಲಾರೆ. ಚಿಕ್ಕಮ್ಮನ ಬಂಧನದಲ್ಲಿರೋದೇ ಅವರಿಗೆ ಹಿತ ಅನಿಸುತ್ತೆ. ಅವರಿಗೆ ಮದುವೆ ಆದಾಗಿಂತ ಸ್ವಾತಂತ್ರ್ಯ ಪ್ರವೃತ್ತಿಯೇ ಹೊರಟು ಹೋಗಿದೆ. ಆದರೂ ನನ್ನ ಪ್ರೀತಿಸುತ್ತಾರೆ, ನನ್ನ ಪ್ರಗತಿಗಾಗಿ ಒದ್ದಾಡ್ತಾರೆ. ನನ್ನ ಆಯ್ಕೆ ಬಗ್ಗೆ ಅವರು ಅಪಸ್ವರ ತೆಗೆಯಲ್ಲ ಎಂದ. ನೀವು ನನ್ನ ಪ್ರೀತಿಸಲಿಕ್ಕೆ ಏನು ಕಾರಣ? ನಿಮ್ಮ ರೂಪ ಶಶಿ. ನನಗೆ ಹೆಣ್ಣಿನ ರೂಪದ ಬಗ್ಗೆ ತುಂಬ ಆಸಕ್ತಿ. ನನ್ನ ಕಲ್ಪನೆ ರೂಪರೇಖೆ ತುಂಬಿ ಬಂದ ರೂಪಸಿ ನೀವು. ನನ್ನ ಕನಸಿನ ಕನ್ಯೆ ನೀವು. ನಿಮ್ಮನ್ನು ನೋಡ್ತಾನೆ ಮರುಳಾದೆ ಎಂದ. ಅಕಸ್ಮಾತ್ ನನಗಿಂತ ರೂಪವತಿಯಾದ ಹುಡುಗಿನ ನೀವು ನೋಡಿದರೆ ನಿಮ್ಮ ಮನಸ್ಸು ಬದಲಾಗಲ್ವಾ ಎಂದಳು. ನಿಮಗಿಂತ ರೂಪವತಿಯರನ್ನು ಈಗಾಗಲೇ ನೋಡಿದ್ದೇನೆ. ನನ್ನ ಗೆಳೆಯನ ಅತ್ತಿಗೆ ಕಾಂತಿಮತಿ, ಅತ್ಯಂತ ರೂಪವತಿ. ಅವರ ದಾಂಪತ್ಯ ಜೀವನ ಎಂದೆಂದಿಗೂ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. ಮೈಸೂರಿನಲ್ಲಿರೋ ನಮ್ಮ ಕಂಪನಿಯ ಮಾಲೀಕನ ಮಗಳು ಅತ್ಯಂತ ಚೆಲುವೆ. ಅವರು ಮಾರ್ವಾಡಿ ಜನಾಂಗದವರು. ಹುಚ್ಚನ ಹಾಗೆ ನನ್ನ ಪ್ರೆಸ್ಟೀಜ್ ಹಾಳಾಗೋ ತರಹ ಆ ಹುಡುಗಿಯ ಹಿಂದೆ ಪ್ರೇಮ ಅಂತ ಒದ್ದಾಡಲಿಲ್ಲ. ಆ ಹುಡುಗಿಯ ಕಡೆ ಒಂದು ಮುಗುಳ್ನಗೆಯನ್ನು ಸಹ ನಾನೆಂದೂ ಬೀರಿಲ್ಲ. ಅವಳು ಕಂಪ್ಯೂಟರ್ ಇಂಜಿನಿಯರ್. ನೋಡಿದ ರೂಪವತಿಯರನ್ನೆಲ್ಲ ಮದುವೆ ಆಗ್ತೀನಿ ಅನ್ಲಿಕ್ಕಾಗುತ್ತಾ? ಮದುವೆ ಸಲುವಾಗಿ ವಧು ಪರೀಕ್ಷೆಯೂ ಮನೆಯಲ್ಲಿ ಆಗಾಗ ನಡೆಯುತ್ತಿತ್ತು. ಅದರಲ್ಲಿ ರೂಪವತಿಯರು ಬರಲೇ ಇಲ್ಲ. ನಿರಾಶೆ ಆಗ್ತಿತ್ತು. ಈ ಸಂದಿಗ್ಧದಲ್ಲಿದ್ದಾಗಲೇ ನಿನ್ನೆ ಅನುರಾಧ ನಿಮ್ಮ ವಿಷಯವನ್ನು ಹೇಳಿದಳು. ನಿಮ್ಮ ಕುಟುಂಬದ ಪರಿಸ್ಥಿತಿಯ ಬಗ್ಗೆ ನನಗೇನೂ ಆಕ್ಷೇಪಣೆ ಇಲ್ಲ. ಏಕೆಂದರೆ ಅದುವರೆಗೂ ಬಂದ ಹುಡುಗಿಯರಲ್ಲಿ 2 ಲಕ್ಷ 4 ಲಕ್ಷ ಕೊಡಲಿಕ್ಕೂ ಸಿದ್ಧ ಇದ್ದರು. ಮುಂಬೈಗೆ ಹೋದರೆ ವರ್ಷಕ್ಕೆ 5 ಲಕ್ಷದವರೆಗೆ ನಾನೇ ಸಂಪಾದಿಸಬಲ್ಲೆ. ದುಡ್ಡನ್ನು ನಾನು ಲಕ್ಷಗಟ್ಟಲೆ ಸಂಪಾದಿಸಿದರೆ ಸಾಲದು, ಒಂದು ಒಳ್ಳೆಯ ಹುಡುಗಿನ ಪಡೆಯಬೇಕು ಅನ್ನಿಸಿತು. ನಿಮ್ಮನ್ನು ನೋಡಿದ ಮೇಲೆ ಖಂಡಿತ ಈ ಹುಡುಗಿನ ಬಿಡಬಾರದು ಎನ್ನಿಸಿದೆ ಎಂದ. ಅವಳು ಏನು ಹೇಳದೆ ಸುಮ್ಮನಿದ್ದಳು. ಏಕೆ, ಏನಾದರೂ ಸಂಶಯ ಇದೆಯಾ ಎಂದ. ಹಿರಿಯರ ಒಪ್ಪಿಗೆ ಇಲ್ಲದೆಯೇ ಹೇಗೆ ನಾವು ವಿವಾಹವಾಗೋದು ಎಂದಳು. ನಿಮಗೆ ಯಾವ ಹಿರಿಯರ ಒಪ್ಪಿಗೆ ಕೇಳಬೇಕೆನಿಸುತ್ತೋ ಹೇಳಿ, ನಾನು ಬಂದು ಅವರ ಅಪ್ಪಣೆಯನ್ನು ಕೇಳ್ತೀನಿ ಎಂದ.
ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳೋದು ಕೇಳಿದಳು. ಹೌದು, ರಿಜಿಸ್ಟರ್ ಮ್ಯಾರೇಜ್ ಆದಮೇಲೆ ಬೆಂಗಳೂರಿನಲ್ಲಿ ರಿಸೆಪ್ಷನ್ ಪಾರ್ಟಿ ಇಟ್ಕೊಂಡು ಒಂದು ಡಿನ್ನರ್ ಕೊಡಬೇಕಂತಿದ್ದೀನಿ. ನಮ್ಮ ನೆಂಟರು, ಸ್ನೇಹಿತರು, ಆತ್ಮೀಯರು ಅಂತ ಒಂದು 500 ಜನ ಬರ್ತಾರೆ ಎಂದ. ಸರಿ, ನಾನು ಇದಕ್ಕೆ ಒಪ್ಪಿದ್ದೀನಿ. ಮದುವೆ ಆದ ಮೇಲೆಯೇ ನನ್ನ ತಂದೆ ತಾಯಿಗೆ ಈ ವಿಷಯ ತಿಳಿಸ್ತೀನಿ ಎಂದಳು. ಅವನು, ನಾನು ರಿಸೆಪ್ಷನ್ ಕಾರ್ಡ್ ಮಾಡಿಸ್ತೀನಿ, ಅವರಿಗೆ ಕಾರ್ಡ್ ಕಳಿಸ್ತೀನಿ, ಬಂದು ಸಿಹಿ ಊಟ ಮಾಡಿಕೊಂಡು ಹೋಗಲಿ ಎಂದ. ನನಗೆ ಇದೆಲ್ಲ ಕನಸು ಅನಿಸ್ತಿದೆ ಧೀರಜ್, ನಿಜಕ್ಕೂ ನಮ್ಮ ಬದುಕಿಗೆ ಅದೃಷ್ಟ ತಾರೆ ನೀವು ಎಂದಳು. ಅದೃಷ್ಟ ನನ್ನದು? ಹೌದು ಶಶಿ, ನನ್ನ ಪಾಲಿಗೆ ಅದೃಷ್ಟ ತಾರೆ ನೀವು ಎಂದ. ರೂಪ ಒಂದಿದೆ ನನಗೆ, ಆದರೆ ಅದೃಷ್ಟ ಏನಿದೆಯೋ ಆ ದೇವರಿಗೇ ಗೊತ್ತು. ನಂಬರ್ ಹತ್ತದ ಲಾಟರಿ ಟಿಕೆಟಿನ ಹಾಗೆ ಇದ್ದೆ. ನೀವು ಒಲಿದ ಮೇಲೆ ಬಂಪರ್ ಪ್ರೈಸ್ ಪಡೆದ ಲಾಟರಿ ಟಿಕೆಟ್ ಆಗುತ್ತದೆ ನನ್ನ ರೂಪ, ನನ್ನ ಬದುಕು ಎಂದಳು. ಶಶಿ, ಈ ಹೆಸರು ಯಾಕೋ ನನಗೆ ಮಧುರ ಅನಿಸ್ತಿಲ್ಲ. ರೂಪಸಿ ಅಥವಾ ರೂಪಾರಾಣಿ ಅಂತ ಹೆಸರು ಇಟ್ಟು ರೂಪಾ ಅಂತ ಕೂಗುತ್ತೇನೆ ಎಂದ. ಅವಳು ಅದಕ್ಕೆ ಸಮ್ಮತಿ ಸೂಚಿಸಿ ನಕ್ಕಳು. ರೂಪಾ, ರೂಪಾ ಡಿಯರ್ ಎಂದು ಮುಂದೆ ಬಂದ. ಪ್ಲೀಸ್, ವಿವಾಹ ಆಗೋವರೆಗೂ ಯಾವ ಬಗೆಯ ಪ್ರೇಮ ಪ್ರಕರಣಗಳನ್ನು ನಾನು ಎದುರುಕೊಳ್ಳಲಾರೆ ಎಂದಳು. ಅವನು ನಿರಾಶೆಯಿಂದ, ಒಂದು ವಸ್ತು ನನ್ನದು ಅಂತ ಅಂದ ಮೇಲೂ ಅದರಿಂದ ದೂರ ಇರೋದೇ ಹಿಂಸೆ ಎಂದ. ಹ್ಞೂ, ಆ ವಸ್ತು ಇನ್ನೂ ನಿಮ್ಮದಾಗಿಲ್ಲ ಎಂದಳು. ಓನ್ಲಿ ಒನ್ ಕಿಸ್ ರೂಪಾ ಎಂದ. ನೋ ನೋ ನೋ, ನಾನು ನಿಮ್ಮವಳಾದ ಮೇಲೆ ಅದೆಲ್ಲ, ಈಗ ಯಾವುದಕ್ಕೂ ಒಪ್ಪಲಾರೆ ಎಂದಳು. ಬಹಳ ಕಠಿಣ ಹೃದಯ ನೀನು. ಯಾವ ಸಿಹಿ ನೆನಪು ನನ್ನ ಪಾಲಿಗಿಲ್ವಾ? ನನ್ನ ಮೊದಲ ಭೇಟಿಯ ಸಿಹಿ ನೆನಪುಗಾಗಿ ಎಂದ. ಆ ದೊಡ್ಡ ಮೈಸೂರು ಪಾಕನ್ನು ನನ್ನನ್ನೇ ನೋಡ್ತಾ ತಿನ್ಬಿಡಿ, ಅದೇ ಸಿಹಿ ನೆನಪು ಎಂದಳು. ಚೆಲುವೆಯೊಬ್ಬಳ ಮುದ್ದು ಮುಖ ನೋಡ್ತಾ ಸಿಹಿ ತಿನ್ನೋದೊಂದೇ ಲಾಭ ಎಂದು ಅವಳನ್ನೇ ನೋಡ್ತಾ ಆ ಮೈಸೂರು ಪಾಕ್ ತಿಂದ. ಬಿಸಿ ಬಿಸಿ ಕಾಫಿ ತರಬಹುದಾ ಎಂಬ ಸ್ವರ ಕೇಳಿಸಿತು. ಹಿಂದೆಯೇ ಬಂದಳು ಅನುರಾಧ. ಶಿವಪೂಜೆಯ ಮಧ್ಯೆ ಕರಡಿಯಾಗೆ ಬಂದೆನಾ ಎಂದಳು. ಏನಿಲ್ಲ ಡಿಯರ್ ಸಿಸ್ಟರ್, ಈಗಷ್ಟೇ ಪ್ರೇಮಾಲಾಪ ಮುಗಿದಿತ್ತು, ಬಿಸಿ ಬಿಸಿ ಕಾಫಿ ಬೇಕಾಗಿತ್ತು ಎಂದ ಧೀರಜ್. ಏನಂತೀರಿ ಗೆಳತಿ, ಏನಂತೀರಿ? ಪ್ರೇಮದ ಹೊಸಪರಿಗೆ ಹೃದಯವು ಕುಣಿಯಲು, ಕೆದರಿದ ತಲೆಯಲ್ಲಿ ಬಳಲಿದ ಮುಖದಲ್ಲಿ ಕೆನ್ನೆಯು ಕೆಂಪೇರಿ, ತುಟಿಗಳು ರಸವೇರಿ ಎಂದು ಹಾಡಿ ಅನುರಾಧ ಶಶಿಕಳ ಭುಜ ತಟ್ಟಲು ಶಶಿ ನಾಚಿ ರಂಗೇರಿ. ಅಂತೂ ಸಿನಿಮಾ ಹಾಡನ್ನು ಮನಸ್ಸಿಗೆ ಬಂದ ಹಾಗೆ ಬದಲಾಯಿಸುವುದರಲ್ಲಿ ಅಣ್ಣ ತಂಗಿಯರು ಪರಿಣಿತರು ಎಂದಳು. ಅನುರಾಧ ಒತ್ತಾಯಿಸಿ, ಎಲ್ಲಿ ಅಣ್ಣನ ಜೊತೆ ನಿನ್ನ ಪ್ರೇಮ ಪ್ರಕರಣ ಗಟ್ಟಿಯಾಗಿದ್ದರೆ ನೀನು ಒಂದು ಸಿನಿಮಾ ಹಾಡಿನ ರಚನೆಯನ್ನು ಬದಲಿಸಿ ನಿನ್ನ ಭಾವನೆಯನ್ನು ತಿಳಿಸು ಎಂದಳು. ಶಶಿಕಲಾ ಮಧುರ ಸ್ವರದಲ್ಲಿ, ಕತೆ ಹೇಳುವೆ ನನ್ನ ಕತೆ ಹೇಳುವೆ, ಬಾಳಿನ ಬೆಳಕಲ್ಲಿ ಸಂತಸದ ಕಡಲಲ್ಲಿ ಈಜಾಡಿ ನಲಿದಾಡುವ ಕತೆ ಹೇಳುವೆ, ಮನ ಅವನ ಒಲಿದಿತ್ತು, ವಿಧಿಯೋ ತಾ ಒಪ್ಪಿತ್ತು. ಅವನೊಡನೆ ಹಸಿ ಹಸಮಣೆಗೆ ಇರುವ ಸೌಭಾಗ್ಯವನಿಗೆ ಒಲಿದಿತ್ತು. ಹೃದಯ ತಾ ತುಂಬಿತ್ತು, ಹರುಷದಲ್ಲಿ ಒಲವಿತ್ತು, ಮಧುಚಂದ್ರದೆಡೆಗೆನ್ನ ಬದುಕು ಸಾಗಿತ್ತು ಎಂದು ಹಾಡಿದಳು. Very good, very good. ನಮ್ಮಣ್ಣ ಈಗಾಗಲೇ ನಿನ್ನ ಹೃದಯದಲ್ಲಿ ಆಳವಾದ ಪ್ರೇಮ ವೃಕ್ಷ ನೆಟ್ಟಿದ್ದಾನೆ ಅಂತ ಅನಿಸುತ್ತೆ ಎಂದಳು ಅನುರಾಧ. ನೆಟ್ಟಿದ್ದಾರೆ, ಅದು ಫಲಪುಷ್ಟಭರಿತವಾಗಿ ಬೆಳೆದು ಹೆಮ್ಮರವಾಗಿದೆ ಎಂದಳು. ಕಾಫಿ ಲೋಟವನ್ನು ಕೆಳಗಿಟ್ಟು ಎದ್ದ ಅಣ್ಣನಿಗೆ ಏನಪ್ಪ ಸಮಾಚಾರ ಎಂದಳು. ನನಗೂ ಇದು ಹೊಸ ಸಮಾಚಾರವೇ. ಅವರ ಹೃದಯದಲ್ಲಿ ಒಂದು ಪುಟ್ಟ ಪ್ರೇಮದ ಸಸಿ ನೆಟ್ಟಿದ್ದು ನಿಜ. ಅದು ಈಗಾಗಲೇ ಹೆಮ್ಮರವಾಗಿ ಫಲಪುಷ್ಟಭರಿತವಾಗಿದೆ ಎಂದು ತಿಳಿದು ಸಂತಸವಾಯಿತು ಎಂದ. ಅನಂತರ ಎದ್ದು, ಬರ್ತೀನಮ್ಮ, ಸದ್ಯಕ್ಕೆ 3 ತಿಂಗಳು ಮೈಸೂರು ಬಿಡೋ ಹಾಗಿಲ್ಲ. ಆಮೇಲೆ ನಾನು ಬೆಂಗಳೂರಿಗೆ ಬಂದೊಡನೆ ನಿನ್ನ ಗೆಳತಿಯ ಜೊತೆ ಮದುವೆ ಎಂದ. ಅವನೇನೋ ಹೊರಟು ಬಿಟ್ಟ. ನಿರ್ಮಲವಾದ ಸರೋವರದಂತಿದ್ದ ಶಶಿಕಳ ಮನಕ್ಕೆ ಕಲ್ಲು ಬೀರಿದಂತಾಯಿತು. ಅನ್ಯ ಮನಸ್ಕತೆ ಅವಳನ್ನು ಕಾಡುತ್ತಿತ್ತು. ಹಾಲುಕ್ಕಿಸುವುದು, ಪಲ್ಯಕ್ಕೆ ಉಪ್ಪು ಹಾಕೋದನ್ನು ಮರೆಯುವುದು, ಚಪಾತಿ ಸೀದು ಹೋಗುವುದು ಮುಂತಾದ ಸಂದರ್ಭಗಳಿಂದಾಗಿ ಅವಳು ಬೈಗಳನ್ನು ಎದುರಿಸಬೇಕಾಯಿತು. ನೀನೇನು ಬಿಟ್ಟಿ ಚಾಕ್ರಿ ಮಾಡ್ತಾ ಇದ್ದೀಯೇನೆ? ತಿಂಗಳಿಗೆ 500 ರೂಪಾಯಿ ಕೊಡೋದಿಲ್ವಾ ನಿನಗೆ ಎಂದಳು ಕಾವ್ಯ. ಈ ನಡುವೆ ಅಡಿಗೆ ಅಧ್ವಾನ, ಬಾಯಿಗಿಡೋ ಹಾಗಿಲ್ಲ. ಬಂದ 6 ತಿಂಗಳಿಗೆ ಸಲಿಗೆ ಜಾಸ್ತಿ ಆಯಿತು. ಹೇಗಿದ್ದರೂ ಬಿಡಿಸಲ್ಲ ಅಂತ ಅಂದ್ಕೊಂಡಿದ್ದಿ? ಹಾಗೇನಿಲ್ವೇ, ನಾನು ಅವರಿವರನ್ನ ವಿಚಾರಿಸ್ತೀನಿ. ಒಳ್ಳೆಯ ಅಡಿಗೆ ಅವರು ಸಿಕ್ಕ ನಿನ್ನ ಬಿಡಿಸಿ ಬಿಡ್ತೀನಿ ಎಂದು ಕಾವ್ಯಳೆ ಸಿಡುಕಾಡತೊಡಗಿದಳು. ಸಾವಿತ್ರಮ್ಮ ಹಾಜರಾದರು. ಸ್ವಾತಿಗೆ ವರ ಗೊತ್ತಾಗಿದೆ. ಕೋಲಾರದ ಹತ್ತಿರ ಮೂರಂಡಳ್ಳಿಯಲ್ಲಿ ವರ ಇದ್ದಾನೆ. 5 ಎಕರೆ ಗದ್ದೆ ಇದೆ. ಸ್ವಾತಿಗೂ ಹಾಗೂ ಸರಳಳಿಗೆ ಒಟ್ಟಿಗೆ ಮದುವೆ ಮಾಡಿಬಿಡ್ತೀವಿ, ನೀವು 20,000ನಾದರೂ ಕೊಡಲೇಬೇಕು ಎಂದರು. ಕಾವ್ಯ ಸಿಡುಕಿ, ನಿಮ್ಮ ಮಗಳು ನಮಗೆ ಹೊಂದಿಕೆ ಆಗ್ಲಿಲ್ರಿ. ಬಂದ 6 ತಿಂಗಳಲ್ಲೇ ಅವಳ ಕೆಲಸ ಅಧ್ವಾನ. ರಾಯರ ಕುದುರೆ ಬರ್ತಾ ಬರ್ತಾ ಕತ್ತೆ ಆಗ್ತಾ ಇದೆ. ನಾವು ಒಳ್ಳೆ ಅಡುಗೆ ಅವರನ್ನು ಹುಡುಕ್ತಾ ಇದ್ದೀವಿ, ಅವರು ಸಿಗ್ತಾನೆ ಇವಳನ್ನು ಕಳಿಸಿ ಬಿಡ್ತೀವಿ ಎಂದಳು. ಸಾವಿತ್ರಮ್ಮ ಮಗಳಿಗೆ, ನಮ್ಮ ಕಷ್ಟ ಸುಖಕ್ಕೆ ಇವರು ಆಗದಿದ್ದ ಮೇಲೆ ನೀನು ಇವರ ಮನೆಯಲ್ಲಿ ಏಕಿರ್ತಿ? ನಮ್ಮೂರಲ್ಲೇ ಜಮೀನ್ದಾರ್ ಬೈರೇಗೌಡರ ಮನೆಗೆ ಸೇರ್ಕೋ, ಅವರೇ ಈಗ ಮದುವೆಗೆ ಸಾಲ ಕೊಡ್ತಾ ಇರೋದು ಎಂದರು. ಆದರೆ ಶಶಿಕಲಾ ತಾಯಿಯ ಜೊತೆಗೆ ಹೋಗಲಿಲ್ಲ. ನಿನ್ನ ಉಳಿದ ಹೆಣ್ಣು ಮಕ್ಕಳಿಗೆ ಬದುಕು ರೂಪಿಸಿಕೊಡಲಿಕ್ಕಾಗಿ ನನ್ನನ್ನು ಜಮೀನ್ದಾರರ ಮನೆಗೆ ಜೀತಕ್ಕೆ ಬಿಡ್ತೀಯಾ? ನಾನು ಬರಲ್ಲ ಎಂದಳು. ಹಾಗಾದರೆ ನಿನಗೆ ತವರಿನ ಋಣ ತೀರಿದೆ ಅನ್ಕೋ. ಇವರು ಇಲ್ಲಿಂದ ಓಡಿಸಿದ ಮೇಲೆ ಅಲ್ಲಿಗೆ ಬಂದರೆ ಒಡೆದು ಓಡಿಸ್ತೀನಿ ಎಂದಳು. ಬರಲ್ಲ ಹೋಗಮ್ಮ, ಬಾವಿಗಾದ್ರೂ ಹಾರ್ಕೋತೀನಿ, ನಿನ್ನ ಮನೆಗೆ ಬರಲ್ಲ ಎಂದಳು ಶಶಿಕಲಾ. ಸಾವಿತ್ರಮ್ಮ ಇಡೀ ಶಾಪ ಹಾಕುತ್ತಾ ಹೊರಟರು.
ತಾಯಿ ಮಗಳ ಜಗಳವನ್ನು ನೋಡಿದ ಮೇಲೆ ಕಾವ್ಯ ಸೀತಮ್ಮ ಇವಳನ್ನು ಇನ್ನೂ ಕಾಡಿಸತೊಡಗಿದರು. ಹೇಗಿದ್ದರೂ ಇವಳಿಗೆ ತವರಿನ ಬಲವಿಲ್ಲ ಎಂದ ಮೇಲೆ ನಾವು ಏಕೆ ಇವಳನ್ನು ಕಾಡಿಸಬಾರದು ಎಂದುಕೊಂಡರು. ಆ ತಿಂಗಳು ಕಾವ್ಯ 300 ರೂಪಾಯಿಗಳನ್ನು ಮಾತ್ರ ಕೊಟ್ಟಳು. ಇದೇನಕ್ಕ 300 ರೂಪಾಯಿ ಎಂದಳು. ಕಾವ್ಯ ಗದರಿಸುತ್ತಾ, ನಾವು ಕೊಡೋದೇ 300 ರೂಪಾಯಿ, ಊಟ ತಿಂಡಿ ಕಾಪೆ ವಸತಿಗಿದು ಸುಮ್ಮನೆ ಆಗುತ್ತಾ? ಬೇಡದಿದ್ರೆ ಬಿಟ್ಟು ಹೋಗು ಎಂದಳು. ಪ್ರೇಮವೆಂಬ ತಾವರೆ ಕೊಳದಲ್ಲಿ ಮುಳುಗಿದ್ದ ಶಶಿಕಲಾ ಬೆಂಗಳೂರನ್ನು ಬಿಟ್ಟು ಹೋಗಲು ಸಿದ್ಧಳಾಗಿರಲಿಲ್ಲ. ಈಗಾಗಲೇ ಧೀರಜ್ಗೆ 2 ಪತ್ರ ಬರೆದು ತನ್ನ ಮನದಲ್ಲೇ ಒದಗಿದ್ದ ಪ್ರೇಮಾರಾಧನೆಯನ್ನು ನಿವೇದಿಸಿದ್ದಳು. ಎಲೆಮರೆಯ ಹೂವಂತೆ ಹಾಯಾಗಿ ಕುಳಿತಿದ್ದೆ, ಯಾರ ಕಣ್ಣಿಗೂ ಬೀಳದೆ ದುಂಬಿಯಂತೆ. ಬಂದು ಹೂವಲ್ಲಿ ಮಧುಪಾನ ಮಾಡಿ ಓದಿರಿ, ನೀವೇನು ಅಲ್ಲಿ ಹಾಯಾಗಿ ಇದ್ದೀರಿ, ಇಲ್ಲಿ ನಾನು ಪ್ರೇಮ ಜ್ವಾಲೆಯಲ್ಲಿ ಸಹಿಸಿ ಹೋಗುತ್ತಿದ್ದೇನೆ ಎಂದು ಏನೇನೋ ಮನಸ್ಸಿಗೆ ಬಂದಂತೆ ಪತ್ರವನ್ನು ಬರೆದಿದ್ದಳು. ಒಮ್ಮೆ ಧೀರಜ್ ಮಧ್ಯಾಹ್ನ 12 ಗಂಟೆಗೆ ಫೋನ್ ಮಾಡಿದ್ದ. ಮೇಡಮ್, 2 ತಿಂಗಳು ವಿರಹ ವೇದನೆ ಸಹಿಸಿದ್ದೀರಿ, ಇನ್ನೊಂದು ತಿಂಗಳು ಸಹಿಸಿಬಿಡಿ. ಏಪ್ರಿಲ್ನಲ್ಲಿ ನಾನು ಬೆಂಗಳೂರಿಗೆ ಬರ್ತೀನಿ. ಅಲ್ಲಿ ಉದ್ಯೋಗ ಸಿಕ್ಕಿ ಸೆಟ್ಲ್ ಆದ ಮೇಲೆ ತಕ್ಷಣ ಮದುವೆ. ಇರುವ ಒಬ್ಬ ಮಗನ ಮದುವೆ ರಿಜಿಸ್ಟರ್ ಬೇಡ ಅಂತಾರೆ ಅಪ್ಪಾಜಿ. 2 ಲಕ್ಷ ರೂಪಾಯಿಗಳು ಖರ್ಚಾದರೂ ಚಿಂತೆ ಇಲ್ಲ. ಬೆಂಗಳೂರಿನ ರಾಜರಾಜೇಶ್ವರಿ ಛತ್ರದಲ್ಲಿ 2 ದಿನದ ಮದುವೆ ಇರಲಿ ಅಂತಾರೆ. ಈ ಸಲ ಬಂದಾಗ ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಗೆ ನಾನೇ ವಿಷಯ ತಿಳಿಸ್ತೀನಿ ಎಂದ. ಈ ನಡುವೆ ನಾನು ತುಂಬಾ ಅನ್ಯ ಮನಸ್ಕಳಾಗಿ ಇರ್ತೀನಿ. 1.5 ತಿಂಗಳು ನನಗೆ 1.5 ಯುಗ ಆಗಿದೆ. ನಾನು ಬರೆದ 2 ಪತ್ರಗಳಿಗೆ ನಿಮ್ಮಿಂದ ಉತ್ತರವಿಲ್ಲ ಎಂದಳು. ಧೀರಜ್ ಹುಸಿ ಮುನಿಸಿದ್ದ. ಪತ್ರದಲ್ಲಿ ಪ್ರೇಮ ಪ್ರಣಯ ವಿರಹ ಅಂತ ಹಂಬಲಿಸ್ತಿ, ದುಂಬಿಯಾಗಿ ಬಂದು ಮಧುಪಾನ ಮಾಡಿದ್ದೀರಾ ಅಂತ ಬರೆದಿದ್ದಿ. ಆದರೆ ದುಂಬಿಯಾಗಿ ಅಲ್ಲಿಗೆ ಬಂದಾಗ ಮಧುಪಾನವೂ ಇಲ್ಲ, ಕ್ಷೀರಪಾನವೂ ಇಲ್ಲ. ಮಡಿವಂತಿಕೆ, ಮಹಾ ಮಡಿವಂತಿಕೆ ನಿಂದು ಎಂದ. ನಾನೊಬ್ಬ ದಿಕ್ಕೆಟ್ಟ ಹುಡುಗಿ, ನನಗೆ 100 ತರಹದ ಭಯವಿರುತ್ತೆ. ಈಗಲೂ ನೀವು ಹಂಬಲಿಸಿ ಬಂದರೆ ನಿಮಗೆ ನಾನೇನು ಕೊಡಲಾರೆ. ಆದರೆ ಮನಸ್ಸಿನ ಹಂಬಲ ಜೋರಾಗಿದೆ. ಎಂದಿಗೆ ನಿಮ್ಮನ್ನ ವಿವಾಹವಾಗುತ್ತೀನೋ, ಇದೇನು ಕನಸೋ ಅನಿಸ್ತಾ ಇದೆ ಎಂದಳು. ಕನಸುಗಳೆಲ್ಲ ನನಸಾಗತ್ತೆ ಶಶಿ, ಎದರಬೇಡ. ಪ್ರೇಮದ ಬರದಲ್ಲಿ, ವಿರಹ ಕಾತರದಲ್ಲಿ ಕ್ಷಣಗಳು ಯುಗಗಳಾಗುತ್ತೆ. ಇನ್ನೊಂದೂವರೆ ತಿಂಗಳು ಕಳೆಯಲೇಬೇಕು ನೀನು. ಆಮೇಲೆ ನಾನು ಬಂದು ನಿನ್ನ ಹೃದಯವಂತಪುರದಲ್ಲಿ ಸೇರಿಕೊಂಡು ಬಿಡ್ತೀನಿ ಎಂದ. ಮಾತುಕತೆ ಮುಗಿಸಿ ಫೋನಿನ ರಿಸೀವರ್ ಯಥಾಸ್ಥಾನದಲ್ಲಿರಿಸಿದಾಗ, ಏನಂತಾನೆ ನಮ್ಮಣ್ಣ ಎಂದಳು ಅನುರಾಧ. ಅವರೇನೋ ಆರಾಮವಾಗಿ 1.5 ತಿಂಗಳು ಕಳಿ ಅಂತಾರೆ, ಆದರೆ ನನಗೆ ಒಂದೊಂದು ದಿನವೂ ಒಂದೊಂದು ಯುಗ ಆಗ್ತಿದೆ ಎಂದಳು.
ಈ ವೇಳೆಗೆ ಕಾಲಿಂಗ್ ಬೆಲ್ ಸದ್ದಾಯಿತು. ನನ್ನ ಗೆಳತಿ ನವ್ಯ ಬಂದಿರಬಹುದು, ಅವಳಿಗೆ ನಿಮ್ಮ ಪರಿಚಯ ಮಾಡಿಕೊಡ್ತೀನಿ ಎಂದು ಹೊರಬಂದಳು. ಬಾಗಿಲು ತೆಗೆದಾಗ ನವ್ಯಳ ಜೊತೆ ಅವಳ ಪತಿಯ ಬದಲು ಬೇರೊಬ್ಬ ತರುಣ ನಿಂತಿದ್ದ. ಅನುರಾಧ ಅವಳನ್ನು ಪ್ರೀತಿಯಿಂದ ಸ್ವಾಗತಿಸಿ, ಬಾ ನವ್ಯ, ಹಾರ್ಟಿ welcome ಎಂದಳು. ವರಾಂಡಕ್ಕೆ ಬಂದ ನವ್ಯ ಆ ತರುಣನನ್ನು ಅನುರಾಧಳಿಗೆ ಪರಿಚಯ ಮಾಡಿಸಿ, ಇವರು ನಮ್ಮ ಚಿಕ್ಕ ಮಾವನವರ ಮಗ, ನಮ್ಮ ಯಜಮಾನರ ಕಸಿನ್ ಪ್ರವೀಣ್ ಅಂತ ಇವರ ಹೆಸರು. ಇಲ್ಲಿ ತುಮಕೂರಿನ ಹತ್ತಿರ ಇವರದು 20 ಎಕರೆ ಎಸ್ಟೇಟ್ ಇದೆ. ಅದು ಬೆಂಗಳೂರಿಂದ 40 ಮೈಲಿ ಆಗುತ್ತೆ ಎಂದಳು. ಅನುರಾಧ ಅವನಿಗೆ ಕೈ ಮುಗಿದು ನಿಮ್ಮ ಪರಿಚಯ ಆದದ್ದು ಸಂತೋಷ ಎಂದು ಹೇಳಿ ಒಳಗೆ ಕರೆದಳು. ಆತ ಕುರ್ಚಿಯ ಮೇಲೆ ಕೂತು ಶೂಸ್ ಬಿಚ್ಚಿ ಒಳಗಿನ ಹಜಾರಕ್ಕೆ ಬಂದ. ಅಷ್ಟರಲ್ಲಿ ನವ್ಯ ಹಾಗೂ ಅನುರಾಧ ಒಳಗೆ ಬಂದಿದ್ದರು. ಹಜಾರದಲ್ಲಿ ಕೂತಿದ್ದ ಶಶಿಕಲಾಗೆ ನವ್ಯಳನ್ನು ಪರಿಚಯಿಸಿ, ನವ್ಯ ನಿಮಗೆ ಆಗಾಗ ಕಾಗದ ಬರೆದಾಗಲೆಲ್ಲ ಹೇಳ್ತಾ ಇದ್ದೆನಲ್ಲ ಶಶಿ ಅಂತ, ಅವರೇ ಇವರು. ಶಶಿ, ನವ್ಯ ನಾನು ಕಾಲೇಜಿನಲ್ಲಿದ್ದಾಗ ನನ್ನ ಆತ್ಮ ಗೆಳತಿ. ನನ್ನ ಕಥಾ ರಚನೆಗೆ 100 ವಿಧದಲ್ಲಿ ಪ್ರೋತ್ಸಾಹ ಕೊಡ್ತಿದ್ಲು. ಕಳೆದ ವರ್ಷ ತುಮಕೂರಿನ ಕಾಲೇಜು ಲೆಕ್ಚರರ್ ಒಬ್ಬರನ್ನು ವಿವಾಹವಾಗಿ ಹೊರಟು ಹೋದಳು. ಆದರೆ ಇವಳು ತುಮಕೂರಿಗೆ ಹೋದ ಮೇಲೂ ನನ್ನನ್ನು ಮರೆತಿಲ್ಲ. 2 ತಿಂಗಳಿಗೊಂದು ದೀರ್ಘ ಪತ್ರ ಬರೆಯುತ್ತಾಳೆ. ನನ್ನ ಹೊಸ ಕಥೆಗಳನ್ನು ಅವಳಿಗೆ ಕಳಿಸಿದಾಗಲೆಲ್ಲ 4-6 ಪುಟಗಳ ವಿಮರ್ಶೆ ಬರೆದು ತಪ್ಪು ಒಪ್ಪು ಸೂಚಿಸುತ್ತಾಳೆ ಎಂದು ಹೇಳಿ ಅವರೊಂದಿಗೆ, ಶಶಿ ನನ್ನ ಬಾವಿ ಅತ್ತಿಗೆ, ನಮ್ಮ ಧೀರಜ್ ಅಣ್ಣನನ್ನ 4-5 ವರ್ಷಗಳ ಹಿಂದೆ ನೋಡಿದ್ಯಲ್ಲ, ಈಗ ಅವನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಅವನು ಮೆಚ್ಚಿದ ಹುಡುಗಿ ಏಪ್ರಿಲ್ ಹೊತ್ತಿಗೆ ಧೀರಜ್ ಅಣ್ಣನ ಮನ ಮೆಚ್ಚಿದ ಮಡದಿ ಹಾಕ್ತಿದ್ದಾರೆ ಎಂದು ಸುಹಾಸ್ಯವಾಗಿ ಶಶಿಕಲನನ್ನು ಪರಿಚಯಿಸಿದಳು. ಆ ಹೊತ್ತಿಗೆ ಆ ತರುಣ ಒಳಗೆ ಬಂದ. ನವ್ಯ ನಗುತ್ತಾ, ನಮ್ಮ ಪ್ರವೀಣ್ ಒಂದು ಪ್ರಕಾಶನ ನಡೆಸುತ್ತಿದ್ದಾನೆ, ವಸಂತ ಮಲ್ಲಿಗೆ ಪ್ರಕಾಶನ ಅಂತ. ನೀನು ನನಗೆ ನಿನ್ನ ಕಾದಂಬರಿ ಗಂಧರ್ವ ಗಾನ ಲೋಕ ಕಳಿಸಿದ್ದೆಯಲ್ಲ, ಅದನ್ನು ಪ್ರವೀಣ್ಗೆ ಕೊಟ್ಟಿದ್ದೆ. ಓದಿ ತುಂಬಾ ಇಷ್ಟಪಟ್ಟರು ನನ್ನ ಮೈದುನ. ಈ ಕಾದಂಬರಿ ನಾನು ಪ್ರಕಟಿಸ್ತೀನಿ ಎಂದರು. ಹೀಗಾಗಿ ನಿನ್ನ ಬಳಿ ಕರ್ಕೊಂಡು ಬಂದೆ. ಈಗ ನೀವು ಪ್ರಕಾಶಕ ಲೇಖಕಿ ಮಾತಾಡಿಕೊಳ್ಳಿ. ನಿನ್ನ ಕಾದಂಬರಿಗೆ ಎಷ್ಟು ಗೌರವಧನ ಕೇಳ್ತಿ, ಎಷ್ಟು ಸಾವಿರ ಪ್ರತಿಗಳನ್ನು ಪ್ರಕಟ ಮಾಡುತ್ತಾರೆ ನಮ್ಮ ಪ್ರಕಾಶಕರು, ಅದೆಲ್ಲ ನಾನು ಸುಮ್ಮನೆ ಕೇಳಿಸಿಕೊಳ್ತೀನಿ ಎಂದಳು. ಅನುರಾಧ, ಮೊದಲು ಸ್ವಲ್ಪ ಕಾಪಿ ಮಾಡಿ ತರ್ತೀನಿ ಎಂದು ಎದ್ದಳು. ಶಶಿಕಲಾ ತಾನು ಎದ್ದು, ಅನು, ನಿಮಗೆ ಒಬ್ಬ ಪ್ರಕಾಶಕರು ಸಿಗ್ತಾ ಇರೋದು ತುಂಬಾ ಸಂತೋಷ. ನೀವು ಅವರೊಡನೆ ಪ್ರಕಟಣೆಯ ಬಗ್ಗೆ ಚರ್ಚಿಸಿ, ಕಾಪಿಯನ್ನು ನಾನು ಮಾಡಿ ತರ್ತೀನಿ ಇಷ್ಟು ಹೇಳಿ ಒಳಗೆ ಹೋದಳು. ಅನುರಾಧ ಸಂತೋಷದಿಂದ, ನಿಜವಾಗಲೂ ನೀವು ಪ್ರಕಾಶಕರೇನಾ?
ನವ್ಯ ನನ್ನನ್ನು ತಮಾಷೆ ಮಾಡಲಿಕ್ಕೆ ಹಾಗೆ ಹೇಳ್ತಿದ್ದಾಳ ಎಂದು ಹೇಳಿದಳು. ಅವನು ತನ್ನ ಕೈಯಲ್ಲಿದ್ದ ಬ್ರೀಫ್ ಕೇಸಿಂದ 2 ಕಾದಂಬರಿಗಳನ್ನು ತೆಗೆದುಕೊಂಡ. ಪದ್ಮಪತ್ರನೇತ್ರೆ ಎಂಬ ಒಂದು ಕಾದಂಬರಿ ಹಾಗೂ ನಿನಗಾಗಿ ನಾನು ಎಂಬ ಕವನ ಸಂಕಲನ ವಸಂತ ಮಲ್ಲಿಗೆ ಪ್ರಕಾಶನ ಎಂದಿತ್ತು. ಹಾಳೆ ತೆರೆದಳು. ಒಂದು ಪುಟದಷ್ಟು ಪ್ರಕಾಶಕರ ಹಿತನುಡಿಯ ಕೆಳಗೆ ಪ್ರಕಾಶಕರ ಹೆಸರಿತ್ತು. ಮೊದಲಿಂದ ನನಗೆ ಸಾಹಿತ್ಯದಲ್ಲಿ ಆಸಕ್ತಿ ಇತ್ತು. ಬರೀ ಓದ್ಲಿಕ್ಕೆ ಸಾವಿರಾರು ರೂಪಾಯಿಗಳ ಕಾದಂಬರಿ ಕವನ ಸಂಕಲನ ಕೊಂಡ್ಕೋತಿದ್ದೆ. ನನ್ನ ಗೆಳೆಯ ಒಬ್ಬ ಬೆಂಗಳೂರಿನ ಖಾಸಗಿ ಹೈಸ್ಕೂಲಿನಲ್ಲಿ ಮಾಸ್ತರಾಗಿದ್ದಾನೆ. ಅವನು ಬರೆದ ಈ ಕಾದಂಬರಿ ಕವನ ಸಂಕಲನವನ್ನು ನಾನೇ ಅಚ್ಚು ಹಾಕಿಸಿದೆ. ಈಗ ಅವನಿಗೆ ಎರಡನೆಯ ಕಾದಂಬರಿಗೆ ಬೇರೆ ಪ್ರಕಾಶಕರು ಸಿಕ್ಕಿದ್ದಾರೆ ಅಂದ್ಕೊಳ್ಳಿ ಎಂದ. ನಿಜವಾಗಿ ನನ್ನ ಕಾದಂಬರಿಯನ್ನು ಪ್ರಕಟಿಸ್ತೀರಾ ಕೇಳಿದಳು. ಲೇಖಕಿಯಾದ ನಿಮ್ಮ ಒಪ್ಪಿಗೆಯನ್ನು ಪಡೆಯುವುದಕ್ಕಾಗಿಯೇ ಅಲ್ಲಿಂದಿಲ್ಲಿಗೆ ಬಂದಿದ್ದೀನಿ. 40 ಮೈಲಿ ದೂರ ಹುಡುಗಾಟಕ್ಕಾಗಿ ಬರಲು ಸಾಧ್ಯವೇ ಎಂದ. ನಿಜವಾಗಿ ನಿನ್ನ ಕಾದಂಬರಿ ತುಂಬ ಚೆನ್ನಾಗಿದೆ ಅನು. ಅದನ್ನು ಓದ್ತಿದ್ರೆ ತ್ರಿವೇಣಿಯವರ ಕಾದಂಬರಿ ಓದಿದ ಅನುಭವವಾಗುತ್ತೆ. ನಿಜಕ್ಕೂ ನನ್ನ ಮೈದುನ ನಿನ್ನ ಶೈಲಿ, ಪಾತ್ರಗಳ ಚಿತ್ರಣ, ಕಥಾವಸ್ತು ಎಲ್ಲವನ್ನೂ ಇಷ್ಟಪಟ್ಟರು ಎಂದಳು. ನೀವು ಗೌರವಧನ ಏನು ಅಪೇಕ್ಷಿಸ್ತೀರಿ ಎಂದ. ಅನಸೂಯ ಸಂತಸದಿಂದ, ನೋಡಿ, ನಾನು ಉದಯೋನ್ಮುಖ ಬರಹಗಾರ್ತಿ. ನನ್ನ ಹೆಸರು ಬೆಳಕಿಗೆ ಬಂದರೆ ಸಾಕು. 50 ಪ್ರತಿ ನನಗೆ ಕೊಡಿ. ಕನ್ನಡದ ಎಲ್ಲ ಪತ್ರಿಕೆಗಳಿಗೆ ಹಾಗೂ ಪ್ರಕಾಶಕರಿಗೆ ಅದನ್ನು ಕಳಿಸಿ ನಾನು ಒಬ್ಬ ಬರಹಗಾರ್ತಿ ಅಂತ ಪ್ರಚಾರ ಮಾಡ್ಕೋತೇನೆ ಎಂದಳು. ನಿಮ್ಮ ಈ ಕಾದಂಬರಿಯನ್ನು ಮಾತ್ರವಲ್ಲ ಮೇಡಮ್, ನೀವು ಬರೆಯಲಿಕ್ಕೆ ಸಿದ್ಧವಿದ್ರೆ ವರ್ಷಕ್ಕೆ ನಿಮ್ಮ 2 ಕಾದಂಬರಿಗಳನ್ನು ನಾನು ಪ್ರಕಟಿಸ್ತೀನಿ. ನಿಮ್ಮೊಳಗೊಬ್ಬ ಒಳ್ಳೆಯ ಲೇಖಕಿ ಇದ್ದಾಳೆ, ನಾನು ಆ ಲೇಖಕಿಯನ್ನು ಬೆಳಕಿಗೆ ತರ್ತೀನಿ ಎಂದ. ಆಶಾಗಾನ ಅಂತ ಇನ್ನೊಂದು ಕಾದಂಬರಿ ಬರೀತಿದ್ದೀನಿ. ಮನಸ್ಸಿನಲ್ಲಿ ಒಳ್ಳೊಳ್ಳೆ ಯೋಚನೆಗಳು ಮೂಡುತ್ತವೆ. ಬರೆಯೋಣ ಅಂದ್ರೆ ನಿರಾಶೆ ಕಾಡಿಸತ್ತೆ. ಸುಮಾರು 20ಕ್ಕಿಂತ ಹೆಚ್ಚು ಕಾದಂಬರಿಗಳನ್ನು ಬರೆದಿದ್ದೇನೆ. ಆದರೆ ಅವು ಕನ್ನಡ ಎಲ್ಲ ಪತ್ರಿಕೆಗಳಿಂದಲೂ ವಾಪಸ್ ಬಂದಿವೆ ಎಂದಳು. ಅವರು ಕುತೂಹಲದಿಂದ ನಿಮ್ಮ ಕಥೆಗಳನ್ನು ಕೊಡಿ ಎಂದ. ಅವಳು ಕಟ್ಟಿಟ್ಟಿದ್ದ ಕಂತೆಯನ್ನು ತಂದಳು. ಅವನು ಪರಿಶೀಲಿಸತೊಡಗಿದ. ಆ ಹೊತ್ತಿಗೆ ಶಶಿಕಲಾ ಕಾಫಿಯನ್ನು ತಂದಳು. ಎಲ್ಲರೂ ಕಾಫಿಯನ್ನು ಕುಡಿದು ಅನಂತರ ಅವನು ಮಾತಾಡಿ, ನಿಮ್ಮ ಕತೆಗಳು 20 ಪುಟಗಳಿಗೂ ಜಾಸ್ತಿ ಇವೆ. ಪತ್ರಿಕೆಯಿಂದ ವಾಪಸ್ ಬರಲಿಕ್ಕೆ ಪುಟಮಿತಿಯೂ ಮುಖ್ಯ ಕಾರಣ ಅನು ಎಂದ. ಅವನು ಅನು ಎಂದಾಗ ಅವಳಿಗೆ ಒಂದು ಕ್ಷಣ ಏನೋ ರೋಮಾಂಚನ ಎನಿಸಿ ಮಧುರ ಪುಳಕವೆದ್ದಿತು. ನನಗೆ ಚಿಕ್ಕದಾಗಿ ಬರೆಯಲಿಕ್ಕೆ ಬರೋದೇ ಇಲ್ಲ ಎಂದಳು. ಅವನು ಬುದ್ಧಿ ಹೇಳಿ, ನನ್ನ ಕೇಳಿದರೆ ನೀವು ಸಣ್ಣ ಕತೆಗೆ ಪ್ರಯತ್ನಿಸಲೇಬೇಡಿ. ಕಾದಂಬರಿಯನ್ನೇ ನಿಮ್ಮ ಫೀಲ್ಡಾಗಿ ಇಟ್ಕೊಳ್ಳಿ. ನಿಮ್ಮ ಶೈಲಿ ಬಹಳ ಚೆನ್ನಾಗಿದೆ. ನಮ್ಮ ಪ್ರಕಾಶನಕ್ಕೆ ವರ್ಷಕ್ಕೆ 2 ಕಾದಂಬರಿಗಳನ್ನು ಕೊಡಿ. ಸದ್ಯಕ್ಕೆ ನಾನು ನಿಮಗೆ ಒಂದು ಕಾದಂಬರಿಗೆ 3,000 ಗೌರವಧನ ಕೊಡ್ತೀನಿ. 5ನೆಯ ಕಾದಂಬರಿಯಿಂದ ಒಂದು ಕೃತಿಗೆ 5,000 ಕೊಡ್ತೀನಿ ಎಂದ.
ಜೊತೆಗೆ 25 ಗೌರವ ಪ್ರತಿಗಳು ಎಂದು ಸೇರಿಸಿದಳು ನವ್ಯ. ನನ್ನ ಕೇಳಿದರೆ ನೀವು ಈ ಸಣ್ಣ ಕಥೆಗಳನ್ನು ಬರೆದು ಟೈಮ್ ವೇಸ್ಟ್ ಮಾಡಬೇಡಿ. ಆ ಪತ್ರಿಕೆಗಳಿಗೆ ಕಳಿಸೋದು, ಅವರ ಮರ್ಜಿಗಾಗಿ ಕಾಯೋದು ಬೇಡ. ಹಾಯಾಗಿ ವರ್ಷಕ್ಕೆ 2 200 ಪುಟದ ಕಾದಂಬರಿಗಳನ್ನು ಬರಿ, ನಮ್ಮ ಪ್ರವೀಣ್ ಪ್ರಕಟಿಸ್ತಾರೆ ಎಂದಳು. ಆಶಾಗಾನ ಕಾದಂಬರಿಯನ್ನು ಯಾವ ವಿಷಯದ ಬಗ್ಗೆ ಬರೀತಾ ಇದ್ದೀರಿ ಹನು ಎಂದ ಪ್ರವೀಣ್. ಫಿಲಂ ಆಕ್ಟರ್ ಒಬ್ಬಳ ಬಗ್ಗೆ ಬರೀತಾ ಇದ್ದೀನಿ. ಆಕೆ ಖ್ಯಾತ ಸಿನಿಮಾ ನಟಿಯಾಗಿ ಕೀರ್ತಿ ಹಣ ಸಂಪಾದಿಸಿರ್ತಾಳೆ. ಅವಳ ಹೃದಯ ಪ್ರೀತಿ ಪ್ರೇಮಕ್ಕಾಗಿ ಹಂಬಲಿಸಿರುತ್ತೆ. ತಾನೂ ಒಂಟಿ ಎನಿಸಿ ಒಂಟಿತನ ಕಾಡಿದಾಗ ಜೊತೆಗಾರನಿಗಾಗಿ ಹಂಬಲಿಸ್ತಾಳೆ. ಆದರೆ ಪ್ರತಿ ಬಾರಿ ಮೋಸ ಹೋಗ್ತಾಳೆ. ಅವಳನ್ನು ಪ್ರೀತಿಸುತ್ತೇನೆ ಅಂತ ಬಂದ ಪ್ರತಿಯೊಬ್ಬ ವ್ಯಕ್ತಿಗೂ ಅವಳ ರೂಪ, ಅವಳ ಹಣ, ಅವಳ ಖ್ಯಾತಿ ಬೇಕಾಗಿರುತ್ತದೆ. ಒಬ್ಬ ನಿರ್ದೇಶಕ ಅವಳ ಖ್ಯಾತಿಗೆ ಆಸೆ ಪಟ್ಟು ಅವಳನ್ನು ಪ್ರೀತಿಸಿ ಅವಳಿಗೆ ಸಂಭಾವನೆಯನ್ನು ಕೊಡದೆ 10 ಚಿತ್ರಗಳನ್ನು ತೆಗೆದು ಚೆನ್ನಾಗಿ ಹಣ ಮಾಡಿಕೊಳ್ತಾನೆ. ಅವಳಿಂದ ದುಡ್ಡು ಮಾಡಿಸಿ ತನ್ನ ಹೆಂಡತಿ ಮಕ್ಕಳ ಪ್ರೋಗ್ರೆಸ್ಸಿಗೆ ಜಾಸ್ತಿ ಗಮನ ಕೊಡ್ತಾ ಇರ್ತಾನೆ. ತಾನು ಕೇವಲ ಅವನ ಪಾಲಿಗೆ ನಾನು ಬರೀ ಹಣದ ಯಂತ್ರನಾಗಿದ್ದೇನೆಂದು ತಿಳಿದು ಭ್ರಮ ನಿರಸಳಾಗಿ ಅವನಿಂದ ದೂರವಾಗ್ತಾಳೆ. ಒಂಟಿತನ ಕಾಡಿದಾಗ ತನ್ನನ್ನು ಪ್ರೀತಿಸಿ ಬಂದ ಪೋಷಕ ನಟನನ್ನು ವಿವಾಹವಾಗುತ್ತಾಳೆ. ಇವಳಲ್ಲಿರುವ ಹಣವನ್ನೆಲ್ಲ ಖರ್ಚು ಮಾಡಿ ತಾನೇ ನಾಯಕನಾಗಿ 2 ಚಿತ್ರ ತಯಾರಿಸುತ್ತಾನೆ ಅವನು. ಚಿತ್ರಗಳು ಸೋತು 80 ಲಕ್ಷದವರೆಗೆ ಅವಳಿಗೆ ನಷ್ಟವಾಗುತ್ತದೆ. ನಂತರ ನೀನು ನಟಿಸುವ ಚಿತ್ರಗಳಿಗೆ ನನ್ನನ್ನು ನಾಯಕನನ್ನಾಗಿ ಹಾಕಿಕೊಳ್ಳುವಂತೆ ಒತ್ತಾಯಿಸು ಎನ್ನುತ್ತಾನೆ. ನಿರ್ಮಾಪಕರು ಅವಳ ಮಾತನ್ನು ಮನ್ನಿಸುವುದಿಲ್ಲ. ಅವನು ಕೋಪಗೊಂಡು ಅವಳನ್ನು ತೊರೆದು ಹೋಗುತ್ತಾನೆ. ಕಡೆಗೆ ಒಬ್ಬ ಛಾಯಾಗ್ರಾಹಕನನ್ನು ವಿವಾಹವಾಗುತ್ತಾಳೆ. ಅವನು ಇವಳ ಸೆಕ್ರೆಟರಿಯಂತೆ ವರ್ತಿಸಿ ಬಂದ ನಿರ್ಮಾಪಕರಿಗೆ ನೂರಾರು ಕರಾನುಗಳನ್ನು ಹಾಕುತ್ತಾನೆ. ನಿರ್ಮಾಪಕರೆಲ್ಲ ಅವಳಿಂದ ದೂರವಾಗಿ ಬೇರೆ ನಟಿಯರನ್ನು ಹುಡುಕಿಕೊಳ್ಳುತ್ತಾರೆ. ಅವನ ಕಟ್ಟುನಿಟ್ಟು ಸಂಶಯ ಸ್ವಭಾವವನ್ನು ತಾಳಲಾಗದೆ ಅವಳು ನೊಂದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ನಟಿಯ ಹೆಸರು ಆಶಾಶ್ರೀ. ಹೀಗಾಗಿ ಆಶಾಗಾನ ಅಂತ ಕಾದಂಬರಿಗೆ ಹೆಸರು ಇಟ್ಟಿದ್ದೀನಿ ಎಂದಳು. ಸರಿ, ಆಶಾಗಾನ ಮುಗಿಸಿಕೊಡಿ. ನಾನು ಗಂಧರ್ವಗಾನ ಲೋಕವನ್ನು ಗಂಧರ್ವ ಲಹರಿ ಅನ್ನೋ ಹೆಸರಿನಲ್ಲಿ ಪ್ರಕಟಿಸ್ತೀನಿ. ಆಶಾಗಾನವನ್ನು ಆಶಾದೀಪ ಅನ್ನೋ ಹೆಸರಿನಲ್ಲಿ ಪ್ರಕಟಿಸ್ತೀನಿ ಎಂದ. ಚೆಕ್ ಬುಕ್ ತೆಗೆದು ಬೆಂಗಳೂರಿನ ಕಾರ್ಪೊರೇಷನ್ ಬ್ಯಾಂಕಿನ 1,000 ರೂಪಾಯಿಯ ಚೆಕ್ ಬರೆದುಕೊಟ್ಟ. ಏಪ್ರಿಲ್ಗೆ ಗಂಧರ್ವ ಲಹರಿಯ 1,000 ಪ್ರತಿಗಳನ್ನು ಹೊರಗೆ ತರ್ತೀನಿ ಎಂದ. ಅನುರಾಧ ಸಂತಸದಿಂದ, ನಿಜಕ್ಕೂ ನಾನೊಬ್ಬ ಲೇಖಕಿ ಆಗ್ತೀನಾ ಎಂದಳು. ಬರೆಯೋಕ್ಕೆ ಪ್ರಾರಂಭ ಮಾಡಿದಾಗಲೇ ಲೇಖಕಿ ಆಗಿದ್ದೀರಿ ಎಂದ ಪ್ರವೀಣ್. ಅವಳು ಒಪ್ಪದೆ, ಹ್ಞೂ, ಪ್ರಕಾಶಕರು ಒಪ್ಪಿ ಪ್ರಕಟಿಸಿದ ಮೇಲೆ ಅರ್ಧ ಲೇಖಕಿ. ಜನರು ನನ್ನನ್ನು ಒಪ್ಪಿ ನನ್ನ ಕಾದಂಬರಿಗಳನ್ನು ಬಿಸಿ ಬಿಸಿ ದೋಸೆಗಳ ಹಾಗೆ ಖರ್ಚಾಗತೊಡಗಿದರೆ ಪೂರ್ಣ ಲೇಖಕಿ ಎಂದಳು. ಒಂದು ಸಲ ನಮ್ಮ ಎಸ್ಟೇಟಿಗೆ ಬನ್ನಿ ಎಂದ ಪ್ರವೀಣ್.
ನನ್ನೊಬ್ಬಳನ್ನೇ ಕರೆದರೆ ಹೇಗೆ ಬರಲಿ, ನನ್ನ ಗೆಳತಿಯನ್ನು ಕರೆಯಿರಿ ಎಂದಳು. ಓ, ನೀವು ಬನ್ನಿ ಮಿಸ್ ಎಂದು ಶಶಿಕಳಳಿಗೆ ಹೇಳಿದ. ಶಶಿಕಳ ಮುಗುಳ್ನಕ್ಕು ತಲೆ ಆಡಿಸಿದಳು. ಇಲ್ಲಿ ಒಂದು ಪುಸ್ತಕದಂಗಡಿ ಓಪನ್ ಮಾಡಬೇಕಂತಿದ್ದೀನಿ. ಕನ್ನಡದಲ್ಲಿ ಯಾವುದೇ ಹೊಸ ಪುಸ್ತಕ ಪ್ರಕಟವಾಗಲಿ 50 ಪ್ರತಿ ಕೊಂಡ್ಕೋತೀನಿ. ದೊಡ್ಡ ಪ್ರಮಾಣದ ಕನ್ನಡ ಬುಕ್ ಸ್ಟಾಲ್ ಆಗಿ ಅದು ಬೆಳೆಯಬೇಕು, ನನಗೆ ಆಸೆ ಇದೆ ಎಂದ. ಅಂದರೆ ನೀವು ಬೆಂಗಳೂರಿನಲ್ಲೇ ಇರ್ತೀರಾ ಕೇಳಿದಳು. ಅವನು ಉತ್ತರಿಸಿ, ಇಲ್ಲ, ನಾನು ಎಸ್ಟೇಟಿನಲ್ಲೇ ಇರ್ತೀನಿ. ಕಾರಿದೆ, ಆಗಾಗ ಬೆಂಗಳೂರಿಗೆ ಬರ್ತಿರ್ತೀನಿ. ಪುಸ್ತಕದ ಅಂಗಡಿಯನ್ನು ನನ್ನ ಗೆಳೆಯ ನೋಡಿಕೊಳ್ಳುತ್ತಾನೆ ಎಂದ. ನವ್ಯ ಪ್ರವೀಣ್ನನ್ನು ಬೀಳ್ಕೊಡಲು ಅವರಿಬ್ಬರೂ ಬಾಗಿಲವರೆಗೆ ಬಂದರು. ಗೇಟ್ನವರೆಗೆ ಅಂಬಾಸಿಡರ್ ಕಾರ್ ನಿಂತಿತ್ತು. ಮೈದುನನೊಂದಿಗೆ ಕಾರು ಹತ್ತಿ ನವ್ಯ ಟಾಟಾ ಹೇಳಿದಳು. ನಿನ್ನ ಜೊತೆ ಮಾತಾಡಿದ ಹಾಗೆ ಆಗಲಿಲ್ಲ ನವ್ಯ ಎಂದಳು ಅನುರಾಧ. ನವ್ಯ ನಕ್ಕು, ನಾನು ಈಗಲೇ ತುಮಕೂರಿಗೆ ಹೋಗಲ್ಲ, 8 ದಿನ ತವರು ಮನೆಯಲ್ಲಿರ್ತೀನಿ, ಅಲ್ಲಿಗೆ ಬಾ ಎಂದಳು. ಹಾಗಿದ್ರೆ ಖಂಡಿತ ನಾಳೆ ನಾನು ಬರ್ತೀನಿ, ಪಾವನಿಯನ್ನು ಕರ್ಕೊಂಡು ಬರ್ತೀನಿ, ಅವಳು ನಿನ್ನ ತುಂಬಾ ಕೇಳ್ತಾ ಇದ್ದಳು ಎಂದಳು. ಕಾರು ಹೊರಟಿತು. ಅನುರಾಧ ಹಾಗೂ ಶಶಿಕಲಾ ಒಳಗೆ ಬಂದರು. ಅನು, ನೀವು ದೊಡ್ಡ ಲೇಖಕಿ ಆದ್ಮೇಲೆ ನನ್ನನ್ನು ಮರೆತು ಬಿಡ್ತೀರಾ ಎಂದಳು. ಖಂಡಿತ ಇಲ್ಲ ಶಶಿ, ಕಾಲೇಜಿನ ಗೆಳತಿಯಾಗಿದ್ರೆ ಮರೀತಿದ್ನೇನೋ, ಆದರೆ ನೀವು ನಮ್ಮಣ್ಣನ ಹೆಂಡತಿ, ಅತ್ತಿಗೆ, ನಿಮ್ಮನ್ನ ಹೇಗೆ ಮರೀಲಿ ಎಂದಳು. ಆಶಾಗಾನವನ್ನು ಉತ್ಸಾಹದಿಂದ ಮುಂದುವರಿಸಿ, ಇನ್ನೇನು ವರ್ಷಕ್ಕೆ 2 ಕಾದಂಬರಿ ಪ್ರಕಟಿಸೋ ಪ್ರಕಾಶಕರು ನಿಮಗೆ ಸಿಕ್ಕಿದ್ದಾರಲ್ಲ ಎಂದಳು. ಗೆಳತಿಯರಿಬ್ಬರಲ್ಲೂ ಸಂಭ್ರಮ ತುಂಬಿತ್ತು. ಈ ಕತೆ 5ನೇ ಭಾಗದಲ್ಲಿ ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.